ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Shimoga ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಹೆಸರು ಮೇರಿ ಅಂತ. ತುಂಬ ಸಂತೋಷ ಆಗುತ್ತೆ ದೇವ್ರು ನನ್ನ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ. ನಾನು ಎಜುಕೇಷನ್ಗೋಸ್ಕರ ಬಳ್ಳಾರಿಗೆ ಬಂದೆ. ಬಳ್ಳಾರಿಗೆ ಬಂದಾಗ ಹಾಸ್ಪಿಟ್ಲಲ್ಲಿ ಕೆಲಸ ಇದೆ ಅಂತ ಹಾಸ್ಪಿಟ್ಲಲ್ಲಿ ಕೆಲಸ ಮುಗಿಸ್ಕೊಂಡು ಹೊರಗಡೆ ಬರುವಾಗ ಒಬ್ಬ ಸಿಸ್ಟರ್ ನನಗೆ ಈ ಥರ ಪ್ರಾರ್ಥನಾ ಕೂಟ ಇರುತ್ತೆ ಅಂತ ಕರೆದ್ರು.
ಹಂಚಿಕೊಳ್ಳುತ್ತಾರೆ.
ಆಗ ನನಗೆ ಇಷ್ಟ ಇತ್ತು ವಾಕ್ಯಗಳನ್ನ ಕಲಿಬೇಕಂತ. ನಾನು ಬಂದು ವಾಕ್ಯಗಳನ್ನ ಕಲಿತಿರುವಾಗ ನನಗೆ ಗೊತ್ತಾಯಿತು, ನಾನು ಚಿಕ್ಕವಳಿಂದನೇ ದೇವ್ರು ನಂಬಿದ್ದೆ, ಆದರೆ ನನ್ನ ಜೀವಿತ ವಾಕ್ಯದ ಪ್ರಕಾರ ನಾನು ಜೀವನ ಮಾಡ್ತಿಲ್ಲ ಅಂತ. ವಾಕ್ಯಗಳನ್ನ ಕಲಿತಾ ಕಲಿತಾ ನನಗೆ ತುಂಬ ಕಷ್ಟ ಆಯಿತು ಲೋಕದ ಆಸೆಗಳನ್ನ ಬಿಟ್ಟು ಬರ್ಬೇಕಂತ. ಅದಾದಮೇಲೆ ನಾನು ದೇವ್ರನ್ನ ಬಿಟ್ಟು ದೂರ ಹೋದೆ. ಪ್ರತಿದಿನ ನನಗೆ ತುಂಬ ಕಷ್ಟ ಆಗಿತ್ತು, ದೇವ್ರು ನನ್ನ ಜೊತೆ ಇಲ್ಲದೆ ಇರುವಾಗ, ಆ ದೇವ್ರು ನನ್ನ ಒಟ್ಟಿಗೆ ಮಾತಾಡ್ಲಾರ್ದೆ ಇರುವಾಗ. ಅದಾದಮೇಲೆ ದೇವ್ರ ಪ್ರೀತಿ ನನಗೆ ಒತ್ತಾಯ ಮಾಡಿತು, ನಾನು ತಿರುಗಿ ಬಂದೆ. 2025ರಲ್ಲೇ ನಾನು ದೇವ್ರನ್ನ ಅಂಗೀಕಾರ ಮಾಡಿಕೊಂಡೆ. ಅದಾದಮೇಲೆ ದೇವ್ರು ನನ್ನ ಲೈಫಲ್ಲಿ ತುಂಬ, ನನ್ನ ಜೀವಿತ ತುಂಬ ಬದಲಾವಣೆ ಆಯಿತು. ಲೋಕದಲ್ಲಿದ್ದಂಥ ನಾನು ದೇವರ ವಾಕ್ಯಗಳ ಪ್ರಕಾರ ಜೀವನ ಮಾಡುತ್ತಾ ದೇವರ ಒಂದು ಪ್ರೀತಿನ ನಾನು ಅರ್ಥಕೊಂಡು ಅವ್ರ ಕೃಪೆ ನನ್ನ ಲೈಫಲ್ಲಿ ಎಷ್ಟಿದೆ ಅಂತ ನಾನು ತಿಳಿದುಕೊಂಡೆ. ಅದೇ ಥರ ತುಂಬ ಸಂತೋಷ ಭದ್ರಾವತಿ ಬಗ್ಗೆನೂ. ಅದೇ ರೀತಿ ಭದ್ರಾವತಿಲೂ ನಾವು ಒಂದು ತಿಂಗಳಿಂದ ಬಂದು ಪ್ರಾರ್ಥನಾ ಕೂಟ ಮಾಡ್ತಿದ್ದೀವಿ. ಅದ್ಭುತವಾಗಿ ದೇವರು ಭದ್ರಾವತಿನ ನಡ್ಸ್ಕೊಡ್ತಿದ್ದಾರೆ. ಅನೇಕರು ಬಂದು ದೇವರ ವಾಕ್ಯಗಳನ್ನ ಕಲಿತಾ ಇರೋದು ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ, ಭದ್ರಾವತಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ಬೇಕಂತ. ಧನ್ಯವಾದಗಳು.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.